Mutton ಸಾರು.
ಯಾವ್ದು ಇಲ್ಲ.
ಪರವಾಗಿಲ್ಲ, ನೀನ್ ಬಾ. ಕೇಳಿಸ್ತಾ ಇದ್ಯಾ?
Hello hello hello, mic testing, mic testing, mic testing.
hello hello, ಏ ಮಾಡಿಸ್ತೀನಿ.
I mic testing. Oh,
ಇವಾಗ ಕುಂಚಗುಡ್ಡೆನಾ? ಕುಂಚಗುಡ್ಡೆ, ಆ ಏರಿಯಾ ನೇಮ್ ಕುಂಚಗುಡ್ಡೆ.
ಕುಂಚಕುಂಟೆನಾ?
ಅವ್ರು ಬರ್ತಾರ, ಯಾರಾದ್ರೂ ಬರ್ತಾರ ಕೇಳು.
So guys, we have reached Udupi, Udupi, Udupi.
ಬರಲ್ಲ.
So ಈಗ ಯಾವ್ದದು ಏರಿಯಾ? ಕುಂಚ
ಕುಂಜಗುಡ್ಡೆ.
ಹೆಸರೇ ಚೆನ್ನಾಗೈತಿ. ಆಟೋದವ್ರನ್ನ ಕೇಳಿ ನೋಡೋಣ.
ಅವಾಗ್ಲೂ ಅಣ್ಣ, ಕುಂಚಗುಡ್ಡೆ ಬರ್ತೀರಾ?
ಬ್ರೋ, ಓಲೋ ಆಗಿಲ್ಲ ಎಲ್ಲಿ? ಓಲೋ ಇಲ್ಲಿ, ಓಲಾನೂ ಇಲ್ಲ, ಓಲಾನೂ ಇಲ್ಲ, ಏನೂ ಇಲ್ಲ.
ಓಲಾ ಮೂಲ ಎಲ್ಲ ಇಲ್ಲ.
ಏನೋ ಬೈತಾವ ನೀನು ಅಂತಾರೆ.
ಅಲ್ಲಿ ಆಟೋಗಳು ನಿಂತ ಆಟೋ ಸ್ಟ್ಯಾಂಡ್ ಇದೆ.
ಅಲ್ಲಿ ಆಟೋಗಳು ನಿಂತೈತೆ, ಅಲ್ಲೇ ಹೋಗ್ಬೇಕು ಬ್ರೋ. ಫಸ್ಟ್ ಹೋಗ್ಬಿಟ್ಟು ಬೈಕ್ ರೆಂಟಲ್ ತಗೋಬೇಕು, ಇಲ್ಲ ಅಂದ್ರೆ ಸತ್ತೋಗ್ತೀವಿ ನಾವ್ ಇಲ್ಲಿ ಪಕ್ಕ.
ಇವಾಗ್ಲೇ ಲಾಸ್ಟ್ 2 ದಿವಸ ತಾಳೋಣ.
ಅವನು ಸ್ವಲ್ಪ ನೀರ್ ಕೊಡ್ಸ್ರೋ, ನಾಲಿಗೆ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ಟೈತೆ.
ಲಾಸ್ಟ್ 2 ದಿವಸ ತಗೊಳ್ಳೋಣ. ಈಗ ಇಲ್ಲೇ ಪಕ್ಕ ಪಕ್ಕ ನೋಡೋಣ ಅಂತನಾ?
ಫಸ್ಟ್ 2 ದಿವಸ ಅಕ್ಕಪಕ್ಕ ನೋಡೋಣ ಸುಮ್ನೆ.
ಓಕೆ,
ಫಸ್ಟ್ ಹೋಗಿ ಸ್ನಾನ ಮಾಡೋಣ, ಆಮೇಲೆ ಅಕ್ಕಪಕ್ಕ ನೋಡೋಣ.
ಕರೆಕ್ಟು. ಅಯ್ಯೋ ಗೈಸ್, ಬಿಸಿಲು. ನೈಟ್ ಎಲ್ಲ ಫುಲ್ ಟ್ರಾವೆಲ್ ಮಾಡ್ಕೊಂಡ್ ಬಂದಿರೋದು ದಿನ ಬರೀ.
ಮಾತಾಡೋದ್ ಹೆಂಗ? ಅಯ್ಯೋ ನೀನ್.
ಬನ್ನಿ, let's go to Kunjakuntu. ಏನು
ಕುಂಜಗುಡ್ಡೆ,
ಕುಂಜಕುಂಟೆ
ಕುಂಜ ಕುಂಟೆ ಇಲ್ಲ, ಕುಂಜಗುಡ್ಡೆ.
ಬ್ರೋ ಇಲ್ಲಿ ಇರ್ಬೇಕು ಬಾ.
ಈ ಕಡೆನೂ ಬರ್ಬೋದು, ಬಾರೋ.
ಇಲ್ಲಿ ಪ್ರೀಪೇಡ್ ಅಂತ ಹಾಕೋರೆ ಬ್ರೋ.
ಏ, ನೀನ್ ಅಲ್ಲೇ, ನೀನ್ ಆ ಕಡೆ ಬಾರ, ನಾನ್ ಈ ಕಡೆ ಹೋಗ್ತೀನಿ.
Come on guys. Auto prepaid counter, Udupi railway station. Guys, ಅಡ್ರೆಸ್ಸೇ ಗೊತ್ತಿಲ್ಲ ನನಗೆ. ನಾನು ಏನಂತ ಹೋಗಿ ಕುಂಜೆ ಕುಂಜನ
ಅವ್ನ್ ಹೆಂಗ ಸೈಡಲ್ಲಿ ನಿಂತಿರ್ತಾನ, ಹೋಗಿ ಕೇಳು ಅವ್ನು.
ಬರ್ಲಿ ನನ್ನ ಮಗ. ಅಡ್ರೆಸ್ ಹೇಳಿಲ್ಲ, ಏನಿಲ್ಲ, ಹೋಗು.
ಎಲ್ಲೋ ಪಕ್ಕದ ದೇಶದಲ್ಲಿ ಅವನೇ, ನಾನು ಪಕ್ಕದ ಊರಲ್ಲಿ ಇದ್ದೀನಿ ಅನ್ಕೊಂಡು. ಗೈಸ್, ಅಲ್ಲೇ ಸೆಕೆ ಕಿತ್ಕೊಂತೈತೆ. ಫುಲ್ ಟ್ಯಾನ್ ಆಗ್ಬಿಡ್ತೀನಿ ಅಂತ ಸನ್ಸ್ಕ್ರೀನ್ ಎಲ್ಲ ಹಚ್ಕೊಂಡ್ ಬಂದಿದೀವಿ. ಎಲ್ಲಪ್ಪ ಸನ್ಸ್ಕ್ರೀನ್ ಅದು? ಅವ್ನ್ ಬ್ಯಾಗ್ ಐತೆ, ಆಮೇಲೆ ತೋರಿಸ್ತೀವಿ. ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮೈಸೂರು ಪೀಪಲ್ಸ್ ಯಾರಾದ್ರೂ ನೋಡ್ತಾ ಇದ್ರೆ, ಮೈಸೂರು ನನಗೆ ತುಂಬಾ ಇಷ್ಟ. ಲಾಸ್ಟ್ ಟೈಮ್ ಅಲ್ಲಿ ಹೋದಾಗ ಅನ್ಫಾರ್ಚುನೇಟ್ಲಿ ವಿಡಿಯೋಸ್ ಡಿಲೀಟ್ ಆಗ್ಬಿಡ್ತು. ಸೊ ಏನು ಹಾಕಕ್ಕಾಗಿಲ್ಲ. ಎರಡು ವಿಡಿಯೋ ಏನೋ ಇದೆ ಅಷ್ಟೇ NAANU VLOGS. ಈಗ ಈ ಸೀರೀಸ್ ಇಂದು ಎಲ್ಲ ವ್ಲಾಗ್ಸ್ ನಿಮ್ಗೆ ಬರುತ್ತೆ, ನೋಡಿ ಎಂಜಾಯ್ ಮಾಡಿ. ಕಟ್ಕೊಂಡ್ ಬಾ ಪೋದು ಪೇಸರ್. ಈ ಮರ ಏನ್ ಉಂಟು? ಏನದು ಕುಂಟೆ ಎಲ್ಲಿ? ಅವನಾ? ಇದೇ ಮಾಡ್ಬೇಡಿ ಗೈಸ್. ಎಲ್ಲಾದ್ರೂ ಆಚೆ ಕಡೆ ಬಂದು ಮೊಬೈಲ್ ನೋಡ್ಕೊಂಡು ಸಪ್ರೇಟ್ ಆಗಿ ನಿಂತ್ಕೊಬಿಟ್ಟವನೆ. ಅವ್ನ್ ಯಾರು, ನಾನ್ ಯಾರು ಅನ್ಕೊಂಡು ಅಡ್ರೆಸ್ ಬೇರೆ ಗೊತ್ತಿಲ್ಲ. ಒಂದ್ಸತಿ ಇನ್ನೊಂದ್ಸತಿ ಕೇಳ್ಕೊಬೇಕು. ಕುಂಚೆ ಕುಂಟ ಕುಂಚೆ ಕುಂಟ್ಲ
ಕೇಳು.
ಆಸ್ಟಿನ್ ಕುಂಚ.
ಹಾಯ್.
ಯಾವ್ದಪ್ಪ?
ಯಾವುದು?
ಅಡ್ರೆಸ್.
ಏನು?
ಅಡ್ರೆಸ್.
ಹಾ?
ಅಡ್ರೆಸ್ ಲೇ, ಫೋನ್ ಪೇ ನೀನೇ ಮಾಡ್ಬೇಕು ಬಾರೋ.
ಏನೋ? ಏಯ್, ನಿಮ್ಮ ಹತ್ರ ದುಡ್ಡಿಲ್ವಾ?
ನನ್ ಕೈಲಿ ಐತೆ.
ಫೋನ್ ಪೇ ತಗೋ, ಮಾಡು.
ಕುಂಚ.
ಕುಂಚಗುಡ್ಡೆ 100 ಇಲ್ಲ ಅಂದ್ರೆ ಲೇ, 100 ಇಲ್ಲ ಅಂದ್ರೆ 150 ಕೇಳ್ತಾರೆ.
ಕುಂಚ ಕುಂಟೆ.
ಬೇಡ ಅಂದ್ರೆ ಬಂದ್ಬಿಡು, ನಡ್ಕೊಂಡು ಹೋಗೋಣ.
ಯಾಕೆ, ಹತ್ರ ಆಯ್ತಾ?
ದೂರ ಐತೆ.
ಅಯ್ಯೋ, ಇಲ್ಲಿ ಸಿಸ್ಟಮ್ ಚೆನ್ನಾಗೈತೆ ಗೈಸ್. ಆಟೋ ಅಲ್ಲೇ ನಿಂತಿರುತ್ತೆ. ಬೇಕು ಅಂದವರು ಇಲ್ಲಿ ಲೈನಲ್ಲಿ ವೇಟ್ ಮಾಡೋದು. ಆಟೋದವ್ರು ಬಂದು ಅವರೇ ಪಿಕಪ್ ಮಾಡ್ಕೊಂಡು. ಕುಂಚಕುಂಟೆ, ಕುಂಚಕುಂಟೆ. ಎಷ್ಟು?
ಯಾವ್ದು ಹೇಳಿದ್ದು?
ಕುಂಚಕುಂಟೆ.
ಕುಂಚಗುಡ್ಡೆ.
ಕುಂಚಗುಡ್ಡೆ ಒಲ್ಪೆ.
ಹಾ.
ಕುಂಜಗುಡ್ಡೆ, ಕುಂಜಗುಡ್ಡೆ. ಯಾರು ನೀವ?
ಹ್ಮ್.
ಯಾವ ಗುಡ್ಡೆ?
ಯಾವ್ದಾದ?
ಕುಂಚಗುಡ್ಡೆ.
ಕುಂಜಿಗುಡ್ಡೆ ಕರೆಕ್ಟ್ ಅಲ್ಲ?
ಹ್ಞೂ ಅಣ್ಣ.
ಏನಂತಾರೆ ಅದಕ್ಕೆ?
ಯಾವ್ದೋ ಆಫೀಸ್ ಇಚ್ಚೆ. ಏಯ್, ಲೊಕೇಶನ್ ನೋಡು ನೋಡು.
180ದ?
ಲೊಕೇಶನ್ ಅಲ್ಲಿ ನೋಡು.
ಪನೀತಾ.
ಹ್ಮ್.
ಆದಿಡ್ಪಿ ಹತ್ರ ಅಲ್ಲ.
ಇರೋಣ ಲೊಕೇಶನ್ ನೋಡಿ.
ಲೊಕೇಶನ್ ಹಾಕಿ ಹಾಕಿ ಲೊಕೇಶನ್ ಹಾಕಿ ಅಲ್ಲಿ ಹೋಗುವಾಗ ಹೇಳಿ.
ಆಯ್ತಣ್ಣ, ಲಗೇಜ್ ಇಟ್ಟು ನಡೀರು.
ಹತ್ತು ಹತ್ತು ರಸ ರಸ ರಸ. ಅದು ನಂದು. ನೀವೇ ಹೇಳ್ರಾ.
ಅದಕ್ಕೆ ಹೇಳುದು ಗೂಗಲ್ ನಂಬಿಕೊಂಡು ಅಲ್ಲಿ ಹೋಗುವಾಗ ನನಗೆ ಹೇಳಿದಲ್ಲ, ಗೂಗಲ್ ಅಲ್ಲಿ ನೋಡಿ 6 ಕಿಲೋಮೀಟರ್ ಇರುದು ಅಂತ.
ಮುಂದೆ ಲೆಫ್ಟ್.
7.5 ಕಿಲೋಮೀಟರ್ ಆಗ್ತದೆ ಇಲ್ಲಿಗೆ, ಗೊತ್ತಾ? 6 ಕಿಲೋಮೀಟರ್ಗೆಲ್ಲ ಅಷ್ಟು ಚಾರ್ಜಸ್ ತಗೊಳ್ಳಲ್ಲ. ಗೂಗಲ್ ಎಲ್ಲ ನೋಡಿ ರೈಟ್ ಬರ್ತದೆ, ಗೊತ್ತಾಯ್ತಾ?
ಎಲ್ಲಿ?
Right.
Right right right.
Google ಹೆಂಗ್ ಗೊತ್ತಾ? ಒಂದು ಪಾಯಿಂಟ್ ನೀವು ಎಲ್ಲ ನಿಂತಿರ್ತೀರಾ, ಅಲ್ಲಿಂದ ಎಲ್ಲಿ ಪಾಯಿಂಟ್ ಗೆ ನಿಮ್ಗೆ ಹೋಗ್ಲಿಕ್ಕೆ ಇದೆ ಅದು ರೈಟ್ ತೋರಿಸ್ತದೆ.
ಹಾ, ತಿರ್ಗಾ ಇದೆ ಲೆಫ್ಟ್ ಅಣ್ಣ. ಏನ್ ರೋಡ್ ಎಲ್ಲ ಈ ತರ ಐತೆ. ಇಲ್ಲೇ ಇದೆ ಮನೆ.
ಇಲ್ಲ.
ಇಲ್ಲೇ ಇಲ್ಲೇ.
ಇಲ್ಲ.
ನೋಡೋಣ ಇದೆ.
ಮತ್ತೆ ಇಲ್ಲಿ ಮನೆ ಇದು ಮರ, ಅಲ್ಲಿ ಬಿಲ್ಡಿಂಗ್ ಮೇಲೆ ಹತ್ತು ಅಂತ ಹೇಳ್ತಾ ಇದ್ದೀನಿ ಅದೇ.
ಅನ್ಕೊಂಡ್ರೆ ಅವನ್ಗೆ ಆನ್ ಮಾಡೋಣ.
ಆನ್ ಮಾಡೋಣ.
ಓಕೆ ಗಾಯ್ಸ್, ಯಾವ Airbnb book ಮಾಡಿದ್ವಿ. ಸೊ ನಮ್ಗೆ ಡೆಸ್ಟಿನೇಷನ್ ರೀಚ್ ಆಗಿ ಡೈರೆಕ್ಟ್ ಆಗಿ ಬುಕ್ ಮಾಡಿದ್ದೀವಿ.
Airbnb ಅಲ್ಲ, ಡೈರೆಕ್ಟ್ ಆಗಿ ಬುಕ್ ಮಾಡಿದ್ದು ಬಾ. ಗೇಟ್ ಯಾವ್ದು ಗೇಟ್? ಏನು ಯಾರು ಇಲ್ಲ.
ಕಾಲ್ ಮಾಡು ಮಾರಾಯ. ಹಾ, ಹೋಗಿ ಒಳಗಡೆ.
ಹೋಗ್ಬೋದಾ?
ಹೋಗು ಹೋಗು ಹೋಗು. ಗೈಸ್, ಹೋಮ್ ಸ್ಟೇ, ಸೊ ಇಲ್ಲೇ ಇರ್ತೀವಿ.
ಹೊರಗಡೆ ನಾನು ಮಜ್ಜೆ. ಏನು ಇದು?
ಹಲೋ ಬ್ರೋ, ಮನೆ ಹತ್ರ ಇದ್ದೀವಿ.
ಮಸ್ತ್ ಫುಲ್ ಫ್ರೀ ಐತೆ. ಇಲ್ಲಿ ನೋಡಿ ಇಲ್ಲಿ ಸೈಕ್.
ಹಾ.
Kannada ಬರ್ತದ?
ಹ್ಞೂ ಅಣ್ಣ, ಹ್ಞೂ ಆಂಟಿ, ಬರ್ತದೆ.
ಬರ್ತದಲ್ಲ, ಬನ್ನಿ.
ಹ್ಞೂ ಬರ್ತದೆ. ಸ್ಲಿಪ್ಪರ್ ಎಲ್ಲ ಇಲ್ಲೇ ಬಿಡು.
ಬಾವಿ ಜಾಸ್ತಿ ಒಳಗಡೆ ಐತೆ ಗೈಸ್.
ಕರೆ. ಏಯ್ ಬರ್ರೋ. ಅವ್ರು ಹುಡುಗರು ಆಟ ಆಡ್ತಾ ಇದಾರೆ ಆಂಟಿ.
ಎಷ್ಟು ಸುಂದರವಾಗಿದೆ ಜೀವನ, ಪ್ರಶಾಂತವಾಗಿದೆ. ಹಳೇ ತೊಟ್ಟಿ ಮನೆ, ಒಡೆದೋಗಿರೋ ಹೆಂಚು, ಎಣ್ಣೆ ಇಲ್ದಿರೋ ಲಾಟೀನು.
ಒಂದು ನಿಮಿಷ ಬಂದೆ,
ಓಕೆ.
ಹ್ಞೂ ಆಂಟಿ.
ತೋರಿಸ್ತೇನೆ. ಹಾ, ದೀಪ ಅಗಲಿಗೂ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಂಟಿ, ಇದು ಮನೆನಾ ಇಲ್ಲ Home stay?
ಹೋಮ್ ಸ್ಟೇ. ಯಾಕೆ, ಮನೆ ತರ ಕೊಡ್ತದಾ?
ಹ್ಞೂ ಆಂಟಿ.
ಮನೆಯಲ್ಲೇ ಹೋಮ್ ಸ್ಟೇ ಮಾಡಿದ್ದು ಪರ್ಮಿಷನ್.
ಹ್ಮ್.
ಅದು ಬೋರ್ಡ್ ಎಲ್ಲ ಹಾಕಿ ಇಟ್ಟಿದ್ದೆ.
ಹಾಂ.
ಅವನು ಕಾರ್ತಿಕ್ ಬರ್ತಾನೆ, ಬಂದು ಹಾಕ್ತಾನೆ. ನಿಮಗೆ ನಾನು ಸ್ವಲ್ಪ ಬೆಕ್ಕಿಗೆ ದೂರ ಆಗ್ತೇನೆ.
ಗೈಸ್.
ಹ್ಞೂ.
ಗೈಸ್, ಓ ನಾವ್ ಯಾವ ತರ ತಗೊಂಡಿರೋದು ಅಂದ್ರೆ ಲೈಕ್ ಹೋಮ್ ಸ್ಟೇ, ಒಂದು ಮನೆಯಲ್ಲೇನೆ ನಾವು ಅವ್ರ ಜೊತೆಗೆ ಇರುವುದು. ಎಂತ ಮಾರಾಯ.
ಬ್ಯಾಗ್ ಎತ್ತಿಕೋ.
ಗೈಸ್, ಇಲ್ಲಿ ನೋಡಿ ಪಕ್ಷಿ. ಅವ್ರೇನ ಕೇಳ್ತಿದ್ರು.
ಇಲ್ಲ, ಕೆಲಸ ಹ್ಞೂ. ಏನ್ ಆಂಟಿ?
ಎಷ್ಟು ದಿವಸ ಇದೆಯಾ?
ಪಕ್ಷಿ ಕೂಗುತ್ತಿದೆ, ಬಾವಿ ಇದೆ.
ಆಂಟಿ, 4 ದಿವಸ ಇರ್ತೀವಿ.
4 ದಿವಸ ಇದೆಯಾ?
ಇಲ್ಲಿ ನೋಡಿ ವಿರಾಳವಾದ ಸೈಕುಗಳು.
ಹ್ಞೂ ಆಂಟಿ.
ಇನ್ನೇನ್ ಬೇಕು ಮಸ್ತ್ ಹಾ ಇಲ್ಲೇ ಪೀಸ್ಫುಲ್ ಆಗಿ ಇಲ್ಲಿ ಬಂದು ಕೂತ್ಕೊಂಡ್ರೆ ಮುಗೀತು.
ಊಟ ಮಾಡ್ಲಿಕ್ಕೆ ಆಗ್ತದಾ? ಆಗ್ಲಿಲ್ಲದಿದ್ರೆ
ಆಂಟಿ, 2 ಬೆಡ್ ಅಂತ ಹೇಳಿದ್ರು. 2 ಬೆಡ್ ಅಂತ ಹೇಳಿದ್ರು.
ಎರಡು ಬೆಡ್ರೂಮಾ?
ಬೆಡ್ರೂಮ್ ಎರಡಲ್ಲ, ಬೆಡ್ 2 ಇರುತ್ತೆ ಅಂತ ಹೇಳಿದ್ರು.
ಎರಡು ಒಂದೇ, ಒಂದಂದ್ರೆ ಇದು ಹಾಸ್ಕೊಳ್ಳಿ ಕೆಳಗೆ ಮಲಗುವ.
ಹ್ಮ್, ಆಯ್ತು ಆಂಟಿ.
ಆಯ್ತಾ?
ಹ್ಮ್ ಹ್ಮ್
ಓಕೆ.
ನೀವೆಂತ ಅಡಿಗೆ ಮಾಡುವವರಾ ಮನೆಯಲ್ಲಿ?
ಹಾ, ಅಡ್ಗೆ ಇಲ್ಲ ಆಂಟಿ, ಬ್ರಷ್ ಮಾಡಕ್ಕೆ ಮಖ ತೊಳೆ ಸೋಪು ಪೇಸ್ಟ್.
ಅಡಿಗೆ ಮಾಡಿ ಊಟ ಮಾಡುವ. ಬ್ರಷ್ ಬ್ರಷ್ ಇದ್ರೆ ಪೇಸ್ಟ್ ಇದೆ, ಹಲ್ಲು ಪೇಸ್ಟ್ ಬೇಕಾದ್ರೆ ಕೊಡ್ತೀನಿ, ಬ್ರಷ್ ಮಾತ್ರ ಇಲ್ಲ.
ಬ್ರಷ್ ಇದೆ ಆಂಟಿ, ಪೇಸ್ಟ್ ಮಾತ್ರ ಬೇಕಿತ್ತು ಅಷ್ಟೆ.
ಪೇಸ್ಟ್ ಕೊಡ್ತೆ ನೋಡಿ. ಅಲ್ಲಿ ಬಾತ್ರೂಮ್ ಅಲ್ಲಿ ಇದೇವ ನೋಡಿ, ಇಲ್ಲಿ ಯಾರಾದ್ರೂ ಟೂ ವೀಲರ್ ಸಿಗ್ತದೆ.
ಎಲ್ಲಿ ಸಿಗ್ತದೆ ಆಂಟಿ?
ಕಾರ್ತಿಕನಿಗೆ ಕಾಲ್ ಮಾಡಿ, ಅವನು ಹೇಳ್ತಾನೆ.
ಅವರಿಗನ?
ಹೇಳ್ತಾರೆ.
ಹಾ, ಇಲ್ಲಿಯೇ ಕರಾವಳಿ ಅಲ್ಲಿ ಜಂಕ್ಷನ್ ಇದೆ, ಅಲ್ಲಿ ಎಲ್ಲಿ ಇರ್ಬೇಕು.
ಓಕೆ ಆಂಟಿ, ಅವ್ರಿಗೆ ಕೇಳ್ಕೊಂತೀವಿ.
ಅವ್ರ ಹತ್ರ ಕೇಳಿ ಅಂತ.
ಓಕೆ.
ದಿವಸಕ್ಕೆ 400 ಕೇಳ್ತಾರೇನಾ?
ಹಾಂ, ಪರವಾಗಿಲ್ಲ ಆಂಟಿ, 400 ಅಂದರೆ ಪರವಾಗಿಲ್ಲ.
ಪರವಾಗಿಲ್ವಾ?
ಹ್ಞೂ.
ದಿವಸಕ್ಕೆ 400 ಕೇಳ್ತಾರೆ.
ಹ್ಞೂ. ಬಾರಲೇ ಮೇಲ್ಗಡೆ ಹೋಗೋಣ ಲೇ.
ಸೊ ಗಾಯ್ಸ್, ನಾನು ಆಗ್ಲೇ ಹೇಳುವುದು ಹಾಗೆ, ಹಾ, ನಿಮಗೆ ಗೊತ್ತಿದೆಯಲ್ಲ,
ನೀನ್ ಹಂಗೆ ಮಾತಾಡ್ಕೊಂಬ, ನಾನು ಹೋಗ್ತಾ ಇರ್ತೀನಿ.
ನಿಮಗೆ ಗೊತ್ತಿದೆಯಲ್ಲ. ಸೊ ಇದು ಏನು ಅಂಗಡಿ ಎಲ್ಲೋದ ನಮಗ? ಬನ್ನಿ ಗಾಯ್ಸ್, ಇದು ಏನು ಅಂತ ಹೇಳುತ್ತೀನಿ. ಗಾಯ್ಸ್, ಟೆರೋಸ್ ಇದೆ
ಏನು ಇದು ಬಿಸಿಲು ಇದೆ.
ಇಲ್ಲಿ, ಬಿಸಿಲು ದಿನ. ಸೊ ಗೈಸ್, ಆಗ್ಲೇ ಹೇಳ್ದಾಗೆ ಇದು ಒಂದು ಹೋಮ್ ಸ್ಟೇ. ಸೊ ಯಾಕೆ ಅಂದ್ರೆ ಇದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ.
ಇಂಗ್ಲಿಷ್ ಎಲ್ಲ ಮಾತಾಡಬಾರ್ದು.
ಓಕೆ, ಇದು ಒಂದು ಗೈಸ್
ಕಮ್ಮಿ ಪ್ರೈಸ್ ಅಲ್ಲಿ ಸಿಗುತ್ತೆ.
ಪ್ರೈಸ್ ಅನ್ನೋದು ಕನ್ನಡನಾ?
ಹೇಳ್ತೀವಿ Kannada ಕಲ್ತ್ಕೊಳ್ಳಿ, Kannada ಮೀಡಿಯಂಗೆ ಹೋಗಿ ಅಂತ. ಎಲ್ಲಿ ಕೇಳ್ತಾವ ನಮ್ಮ ಮಾತು?
ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ.
ಏಯ್, ಬೆಂಚು.
ಇದೇನ್ ವಸ್ತುನಾ ಕಡಿಮೆ ಬೆಲೆ?
ಇದು ಒಂದು ಹೋಮ್ ಸ್ಟೇ. ಇದು ಏನು ಅಂದರೆ ಮನೆಯಲ್ಲಿ ಇರ್ತಾರಲ್ಲ, ಅವ್ರ ಜೊತೆನೆ ನಾವು ಅವರಾಗೇನೆ ಫ್ಯಾಮಿಲಿ ಮೆಂಬರ್ಸ್ ತರ ಸ್ಟೇ ಮಾಡೋ ಒಂದು ಸ್ಟೇ. ಇದು ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಅವ್ರಿಗೂ ಅವ್ರದ್ದು ನಮ್ದು ಏನೂ ಇರಲ್ಲ. ಅವ್ರ ಪಾಡಿಗೆ ಅವ್ರ ಕೆಳಗಡೆ ಇರ್ತಾರೆ, ನಮ್ಮ ಪಾಡಿಗೆ ನಮ್ಗೆ ಮೇಲ್ಗಡೆ ರೂಮ್ ಕೊಟ್ಟಿದ್ದಾರೆ. ಸೊ ಸಪ್ರೇಟ್ ವಾಕ್, ಆಚೆಗಡೆ ಹೋಗೋಕ್ಕೂ ಇದೆ, ಬರೋಕ್ಕೂ ಇದೆ. ಸೊ ಈ ತರ ಕೊಟ್ಬಿಡ್ತಾರೆ. ಇದು ಮೇಲ್ಗಡೆ. So this is Udupi guys. So ಇಲ್ಲಿ ನೋಡಿ, ಹೀಟರು ಇದೆ ನಮಗೆ. ಈಗ ಬೇಕೇ ಇಲ್ಲ ಹೇಳ್ಬೇಕಂದ್ರೆ ಅದೇ ಬಿಸಿ ನೀರು ಬಂದ್ಬಿಡುತ್ತೆ ಸುಟ್ಬಿಟ್ಟು.
ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಆಮೇಲೆ.
ಈಗ ಹೋಗಿ ಸ್ನಾನ ಮಾಡಿ. ಅಲ್ಲಡಿ ಇಲ್ಲಿಂದಾನೇ ಬಿಲ್ಡಿಂಗ್ ಎಲ್ಲ ಕಾಣಿಸ್ತೈತೆ.
ಇವಾಗ ಅದ್ ಕಾಣಿಸಿಲ್ಲ ಅಂದ್ರೆ ಏನು?
ಕಾಣಿಸ್ಲಿಲ್ಲ ಅಂದ್ರೆ ನೀನ್ ತಿಗ್ದಲ್ಲಿ ತೋರಿಸ್ತೀನಿ. ಗೈಸ್, ಹೋಗಿ ಸ್ನಾನ ಮಾಡೋಣ. ಈ ಕೋತಿ ಶ್ರೇಷ್ಠಗೆ ಏನು ಕಡಿಮೆ ಇಲ್ಲ, ಚೆನ್ನಾಗೈತೆ ಗೈಸ್, ಮಸ್ತಾಗಿ ಸ್ವಲ್ಪ ಪೀಸಾಗಿ ಇದೆ. ಇಲ್ಲಡಿ ಯಾರ ತಲೆನೋವು ಇಲ್ಲ. ಅಲ್ವಡಿ ಆ ಮರದಲ್ಲಿ ಇದ್ ಕೂತೈತೆ ಕೋಗಿಲೆ ನೋಡಿ ಸೌಂಡು.
ಕಿಕ್ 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 ಅಂತ ಐತೆ. ಯಾರು ಇಲ್ಲ, ಫುಲ್ ಪೀಸ್ ಆಗೈತೆ. ಅಲ್ಲಿ ನೋಡಿ, ಅಲ್ಲೊಂದ್ ಮನೆ, ಅಲ್ಲೊಂದ್ ಮನೆ, ಆ ಕಡೆ ಒಂದ್ ಮನೆ. ಇಲ್ಲಿ ನೋಡಿ, ಇಲ್ಲಿ ಹಿಂದೆ ಎದುರುಗಡೆ ಮನೆ. ಆಮೇಲೆ ಮನೆನೇ ಕಾಣಿಸ್ತಾ ಇಲ್ಲ ಇಲ್ಲಿ, ಬರೀ ಮರಗಳೇ ಕಾಣಿಸ್ತಾ ಐತೆ. ತಣ್ಣಗೆ ಫುಲ್ ಸ್ನಾನ ಮಾಡ್ಕೊಂಡು ಆಮೇಲೆ ಆಚೆಗಡೆ ಎಲ್ಲಾದ್ರೂ ಹೋಗೋಣ.
ಹೋಗೋಣ.
ಇದನ್ನ ತೋರ್ಸು. ಇಲ್ಲ ಇಲ್ಲ, ಈ ತರ ಸಿಗಮ್ಮ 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 ಸಿಗಮ್ಮ.
ಮಾಡ್ಬೇಡ ಬರಲೇ. ಕಟ್ ಮಾಡ, ಚಡ್ಡಿಯಲ್ಲಿ ಕಟ್ ಮಾಡಲೇ.
ಎಲ್ಲೋಗೋಣಪ್ಪ? ಇರಪ್ಪ.
ಅಪ್ಪ ಇಲ್ಲ, ಬರ್ಲಿ.
ಸಿಗಮ ಸಿಗಮ ಸಿಗಮ.
ಇವಾಗ ಇಲ್ಲಿದ್ದೀವಿ,
ಹಾ ಹಾ
ಗಾಡಿ ಕೇಳ್ತೀನಿ.
ಹಾ ಹಾ.
ಯಾವ್ದೋ ಒಂದ್ ಬ್ರಿಡ್ಜ್ ಐತಲ್ಲ, ಹೋಗೋಣ.
ಯಾಕೆ ಅಲ್ಲಿಂದ ಸೂಸೈಡ್ ಮಾಡಿ ಸಾಯಕ?
ಸುಮ್ಮನೆ ನೋಡಕ್ ಹೋಗೋಣ. Peace beach.
ಒಂದ್ ಕೆಲಸ ಮಾಡೋಣ, ಪಕ್ಕದಲ್ಲಿ ಯಾವ ಬೀಚ್ ಐತೆ ಅಂತ ನೋಡು, ಹೋಗ್ಬಿಟ್ಟು
ಬೀಚ್ಗೆ ಇವಾಗ ಏನ್ ಹೋಗಿ ಏನ್ ಮಾಡ್ತೀಯ?
ಹೇಳು. ಹಿಂಗಾಗ್ಬಿಟ್ಟು ಆ ಅಂತ ಹಾಕ್ಬಿಟ್ಟು ಒಂದು ರೀಲ್ಸ್ ಮಾಡ್ಬೇಕು. ಹಿಂಗೆ ಎಗ್ರೋದು ಹ್ಞೂ ಕಣಮ್ಮ, ಹಿಂಗೆ ಎಗರ್ಬಿಟ್ಟು ಸಾಂಗ್ ಹಾಕು, ಹಿಂಗೆ ಹೋಗಿ ಆ ರೀಲ್ಸ್ ಮಾಡ್ಕೊಂಡು ಬರೋಣ.
ರೀಲ್ಸ್ ಅದ ಹಿಂಗ ಹಿಂಗ ಉಲ್ಟಾ ಆಯ್ತದ ಹಿಂಗ.
ಇವತ್ತು ನೋ ಪ್ಲಾನ್.
ಇವಾಗ ಒಂದೊಂದು ಫೋನ್ ಮಾಡ್ತೀನಿ, ಗಾಡಿ ಕೇಳ್ಬೇಕು, ಅದಕ್ಕೆ ನಡ್ಕೊಂಡು ಹೋಗೋಣ.
ನಡ್ಕೊಂಡು ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಐತೆ, ಅದಕ್ಕೆ ಬಂದಿರೋದೇ ಯಾವ ಊರು ಅಂತಾನೆ ಗೊತ್ತಿಲ್ಲ.
ಯಾವ ಅಂತ ಗೊತ್ತಿಲ್ಲ ನಿನ್ಗೆ ಅಕ್ ಬಂದ.
ಒಂದ್ ಕೆಲಸ ಮಾಡೋಣ, ಕೆಲಸ ಮಾಡೋಣ.
ಅಲ್ಲ,
ನಮಸ್ಕಾರ ಗಾಂಡು.
ಗಾಡಿ ರೆಂಟಿಗೆ ಸಿಗುತ್ತಾ ನಿಮಗೆ? ಹ್ಞೂನಾ? ಎರಡು ಬೇಕಿತ್ತು. ಇಲ್ಲ ಇಲ್ಲ, 2 ದಿವಸ ಬೇಕಿತ್ತು. 2 ದಿವಸ, 3 ದಿವಸನ?
3 ದಿವಸ ಇರುತ್ತೆ.
ಒಂದ್ 2 ದಿವಸ ಬೇಕಿತ್ತಣ್ಣ.